ಪ್ರಯಾಗ್ರಾಜಲ್ಲಿ ಇವಾಗ ಹೆಜ್ಜೆ ಇಟ್ಟು ರೈಲ್ವೆ ಸ್ಟೇಷನ್ ಇಳಿದು ಸ್ವಲ್ಪ ಮುಂದೆ ಬಂದಷ್ಟೇ ಈ ಜನ ನೋಡಿ ಹೇಗೆ ಹೋಗ್ತಿದಾರೋ ಅಂತ. ಅಲ್ಲ ಗುರು, ಈ ಥರ ಆದರೆ ಹೆಂಗೆ? ಏನು ಜನ, ನೈಟ್ ಟೈಮ್ ಇದು. ಹಾಂ, ಪ್ರೆಸೆಂಟ್ ಟೈಮ್ ಆದರೆ ತೋರಿಸ್ತೀನಿ ನೋಡಿ, 11:45 ಆಗಿದೆ. ಜನ ನೋಡಿ ನಡ್ಕೊಂಡು ಹೋಗ್ತಾ ಇದ್ದಾರೆ. ಹೇಗೆ ಹೋಗ್ತಿದ್ದಾರೆ ಅಂದರೆ ಅವ್ರಿಗೇನೋ ನೆನಪಿಲ್ಲ, ಬಂದಿದ್ದಾರೆ ಹೋಗ್ಬೇಕು, ಸಂಗಮ ಹತ್ರ ನೋಡಬೇಕು, ಆ ಮೈಂಡ್ ಸೆಟ್ಟಲ್ಲಾದರೆ ಇದ್ದಾರೆ ಎಲ್ಲರೂ. ಹಾಂ, ನಾವು ಇವಾಗ ಬಂದಿದ್ದು, ಈ ನಿದ್ದೆ ಮಾಡೋದು ಯಾಕೆ ಅಂತ ನಾವು ಹೋಗ್ತಾ ಇದ್ದೀವಿ. ನೋಡೋಣ ಹೇಗೆ ಏನಾಗುತ್ತೋ ಏನೋ. ನೋಡಿ ಇವರೆಲ್ಲ ಇಲ್ಲಿಂದ ಸುಮಾರು 7 to 8 kilometres ಬರುತ್ತೆ ಸಂಗಮ್. ಆದರೆ ನಡ್ಕೊಂಡು ಹೋಗ್ತಾನೆ ಇದ್ದಾರೆ. ಹಾ, ಅಷ್ಟು ಭಕ್ತಿಯಿಂದ ಇದ್ದಾರೆ ಜನರಾದ್ರೆ. ನೋಡಿ ಇಲ್ಲಿ ನೋಡಿ, ಈ ಟೆಂಪೋ ನೋಡಿ ನೋಡಿ ಹೋಗ್ತಾನೆ ಇದ್ದಾರೆ. ಟೈಮ್ ತೋರಿಸ್ತೀನಿ ನೋಡಿ ಎಷ್ಟಾಗಿದೆಯೋ, 12:09 ಆಗಿದೆ. ಇಲ್ಲಿ ಜನ ತೋರಿಸ್ತೀನಿ ನೋಡಿ ಹೇಗಿದ್ದಾರೆ ಈ ಟೈಮಲ್ಲಿ. ಇದು ಡೇ ಟೈಮಾ ನೈಟ್ ಟೈಮಾ ಅಂತ ಅರ್ಥ ಆಗ್ತಿಲ್ಲ ನನಗೆ. ಇನ್ನು ಜಸ್ಟ್ ನಾನು 11 o'clock ಏನೋ ಟ್ರೈನ್ ಇಲ್ದಿದ್ದು, ಆವಾಗಿಂದ ಜನ ಹಿಂಗೆ ಇದ್ದಾರೆ. ನೋಡಿ ಇವರು ಏನ್ ಜನ ಇದು, ಇರುವೆಗಳ ತರ ಇದ್ದಾರೆ. ಇನ್ನೂ ಒಂದು ಹೇಳಕ್ ಇಷ್ಟಪಡ್ತೀನಿ, ಅದೇನಂದ್ರೆ ಇಲ್ಲಿ ಸ್ವಲ್ಪ ಜನ ಬಂದು ರೂಮ್ ಬೇಕಾ ಹಂಗೆ ಹಿಂಗೆ ಅಂತ ಕೇಳ್ತಾ ಇರ್ತಾರೆ. ನಿಮ್ಗೆ ಆನ್ಲೈನಲ್ಲಿ ಸಿಕ್ಕದ್ರೆ ಹೋಗಿ, ಇಲ್ಲಾಂದ್ರೆ ಯಾರೋ ಕರ್ದಿರೋದಂತ ಹೋಗ್ಬೇಡಿ, ಯಾಕಂದ್ರೆ ಸ್ಕ್ಯಾಮ್ ನಡೆಯುತ್ತೆ. ಅದ್ರಗೋಸ್ಕರ ಎಲ್ಲಂದ್ರೆ ಅಲ್ಲಿ ಓಡ್ತಿದ್ದಾರೆ ಗುರು, ಒಂದು ದಾರಿನೇ ಇಲ್ಲ. ಓ ಅಲ್ಲಿ ನೋಡಿ ಮಸ್ತಿದೆ ಅಲ್ವಾ? ಆರ್ಮಿಯವರಾದ್ರೆ ನೋಡ್ಬೋದು, ಇಲ್ಲೇ ಇದ್ದಾರೆ ಜಾಸ್ತಿ ಜನ. ಹಾ, ಜಾಸ್ತಿ ಫೋರ್ಸ್ ಇದೆ. ಏನು ಸುಮಾರು 40 ಕೋಟಿನ 30 ಕೋಟಿನ ಸಮಥಿಂಗ್ ಏನೋ ಜನ ಬರ್ತಾರೆ ಅಂತ ಒಂದು ಏನೋ ಅನೌನ್ಸ್ಮೆಂಟ್ ಏನೋ ಕೊಟ್ಟಿದ್ರಲ್ಲ, ಅಂಥವ್ರನ್ನ ಕಂಟ್ರೋಲ್ ಮಾಡ್ಬೇಕಂದ್ರೆ ಇರಲೇಬೇಕು. ನೋಡಿ ಗುರು, ಹೆಂಗಾದ್ರೂ ನೋಡಿ ಸ್ಟ್ರೈಟು. ಹಾ, ನೋಡ್ತಾ ಇದ್ದೀರಲ್ವಾ, ಸಾಕಾಗ್ತಿದೆ. ಆವಾಗಲಿಂದ ನಡೀತಾ ಇದ್ದೀನಿ, ಇದುವರೆಗೂ ಬಂದಿಲ್ಲ ನಾನು ಸಂಗಮ್ ಹತ್ರ.
ಈ ಜನನ ಒಂದ್ಸಲಿ ನೋಡಿ, ಜನನ ಏನಾದ್ರೂ ಇರುವೆಗಳ ಥರ ಕಾಣಿಸ್ತಿದ್ದಾರೆ ನೋಡಿ. ನೋಡಿ, ಯಾರಾದರೂ ನೈಟ್ ಟೈಮ್ ಯಾವ ಥರ ಇರುತ್ತೆ ಪ್ರಯಾಗ್ರಾಜ್ ಅಂತ ಕೇಳ್ತೀರೇನೋ. ನೈಟ್ ಟೈಮ್ಗೆ ಡೇ ಟೈಮ್ಗೆ ತೇಡನೇ ಇಲ್ಲ. ಇವರೆಲ್ಲ ಒಂದು 11 ಆ ಥರ ಬಂದಿರೋರು. ಡೈರೆಕ್ಟ್ ಆದರೆ ಸಂಗಮ ಹತ್ರ ಆದರೆ ಬರ್ತಿದ್ದಾರೆ, ಡೇ ಟೈಮಲ್ಲಿ ಬರೋರು ಅಷ್ಟೇ. ಇದು ಸಿಚುವೇಶನ್ ನೋಡಿ. ಇನ್ನು ಹೋಗ್ತಾನೆ ಇದ್ದಾರೆ. ಸಂಗಮ ಆದರೆ ಕಣ್ಣಿಗಾದರೆ ಇನ್ನೂ ಕಾಣಿಸಿಲ್ಲ ನೋಡಿ. ಅವರ ಮುಖದಲ್ಲಿ ಏನಾದರೂ ನಿದ್ದೆ ಹೋಗಬೇಕು ನೈಟ್ ಟೈಮ್ ಅಂತ ಏನಾದರೂ ಇದೆಯಾ? ಯಾರೂ ಇಲ್ಲ ಈ ಕಡೆ. ಇಲ್ಲಿದ್ದಾರೆ ನೋಡಿ, ಗಂಗಾ ಯಮುನಾ ಸರಸ್ವತಿ, I think ಕರೆಕ್ಟಾ? ಹಾಂ, ಇಲ್ಲಿ ನೋಡಿ, ಇದ್ರ ಒಳಗಡೆ ಹೋಗೋಣ. ಇಲ್ಲೇ ಇರೋದು ಸಂಗಮ ಆದರೆ ತೋರಿಸ್ತೀನಿ. ಏನು ಗುರು ಈ ಜನ ನೋಡಿ, ಇಲ್ಲಿಂದ ಹಿಡಿದು ಅಲ್ಲಿ ಕಣ್ಣಿಗೆ ಸಹ ಕಾಣಿಸ್ತಾ ಇಲ್ಲ, ಅಷ್ಟು ದೂರದಲ್ಲಿ ಜನನೇ ಜನ. ಓಹೋ, ತೋರಿಸ್ತೀನಿ ನೋಡಿ. ನೋಡಿ ಗುರು, ಅದೆಲ್ಲ ಜನನೇ. ಓಹೋ, ಏನ್ ಜನ, ಏನ್ ಜನ, ಏನ್ ಜನ. ಬಂದೇ ಬಿಟ್ವಿ ಸಂಗಮ ಹತ್ರ, ತ್ರಿವೇಣಿ ಸಂಗಮ ತೋರಿಸ್ತೀನಿ ನೋಡಿ. ನೋಡಿ ನೋಡಿ ಎಷ್ಟು ಜನ ಇದ್ದಾರೆ ಇಲ್ಲಿ ನೋಡಿ. ಇಲ್ಲೇ ಮಲಗಿದ್ದಾರೆ ಒಬ್ಬೊಬ್ರು. ಆದ್ರೆ ಪಾಪ ಅಷ್ಟು ಪ್ರಾಬ್ಲಮ್ ಇದೆ ಸ್ಟೇಯಿಂಗ್ ಆದ್ರೆ, ಪ್ರೆಸೆಂಟ್ ಆದ್ರೆ ಇಲ್ಲಿ ರೂಮ್ಸೇ ಸಿಗ್ತಾ ಇಲ್ಲ. ಟೆಂಟೇ ಏನು 2000 ಮೇಲೆ ಇದೆ ಟೆಂಟ್ ಹಾಕಿರೋದೆ ನೋಡಿ. ಪಾಪ ಏನ್ ಜನ ಪಾಪ ಗುರು. ನೋಡಿ ನೋಡಿ, ಅಲ್ಲಿ ಕಾಣಿಸ್ತಾ ಇದಾರ ನಿಮ್ಗೆ ನೋಡಿ. ಹಾ, ಝೂಮ್ ಮಾಡ್ತೀನಿ ನೋಡಿ, ಅಲ್ಲೆಲ್ಲ ಜನನೇ. ಓಹೋ ಹೋ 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 ಹೋ, ಏನ್ ಜನ ಗುರು ಇದು. ಆ ಕಡೆ ಎಲ್ಲ ಬ್ರಿಡ್ಜಸ್ ಎಲ್ಲ ಹಾಕಿದ್ದಾರೆ, ಅಲ್ಲಿ ನಾಳೆ ಹೋಗೋಕ್ಕೆ ಟ್ರೈ ಮಾಡೋಣ. ಇವತ್ತು ಇಲ್ಲಿ ಜನನಾದ್ರೆ ನೋಡಿ. ಓಹೋ, ಇಲ್ಲಿ ನೋಡಿ ತ್ರಿವೇಣಿ ಸಂಗಮ ನೋಡಿ. ಟೆಂಟ್ ನೋಡಿ ಅಲ್ಲಿ ಹೆಂಗ್ ಹಾಕಿದ್ದಾರೆ, ಅದೆಲ್ಲ ಟೆಂಟ್ ಹಾಕಿರೋದಲ್ಲಿ ನೋಡಿ. ಅದೆಲ್ಲ ಆರ್ಟಿಫಿಷಿಯಲ್ ಅಲ್ಲಿರೋದೆಲ್ಲ. ಆ ಕಡೆ ಬ್ರಿಡ್ಜರ್ಸು ಸಹ ಇದಾವೆ, ಅದೆಲ್ಲ ಆರ್ಟಿಫಿಷಿಯಲ್ಲೇ. ಆ ಕಡೆ ನಿಮಗೆ ಜನ ಕಾಣಿಸ್ತಾರ? ಝೂಮ್ ಮಾಡ್ತೀನಿ ನೋಡಿ, ಸರಿಯಾಗಾದ್ರೆ ಕಾಣಿಸ್ತಾ ಇಲ್ಲ. ಅದು ನಾಳೆ ಆದರೆ ಕವರ್ ಮಾಡೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಸ್ನಾನ ಆದರೆ ನಾನು ಸಹ ನಾಳೆ ಮಾಡ್ತೀನಿ. ಹಾಂ, ಜನ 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 ಸಾಗರ, ಹೇಳಕ್ಕಾಗ್ತಿಲ್ಲ, ಮಾತೇ ಬರ್ತಿಲ್ಲ, ಏನು ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನಿಸುತ್ತೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅದರವರೆಗೂ ಟೇಕ್ ಕೇರ್.